I judge by my people. You see? And who are the lowest rung of the strata? You see, you know. If the foundation of a building begins to collapse, it is first the lowest strata.
Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
Buddha ಮತ್ತು ಆತನ ಧಮ್ಮ ಇಂಗ್ಲಿಷ್ ಮೂಲ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ಅನುವಾದ ಡಾಕ್ಟರ್ ಎನ್ ಜಗದೀಶ್ ಕೊಪ್ಪ. ಖಂಡ ಒಂಬತ್ತು. ಪುತ್ರನನ್ನು ರಕ್ಷಿಸಲು ತಂದೆ ಮಾಡಿದ ಉಪಾಯಗಳು. ತನ್ನ ಪುತ್ರ ಸಿದ್ಧಾರ್ಥನು ವಿವಾಹದ ಮೂಲಕ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ನಂತರ ರಾಜನಾದ ಶುದ್ಧೋಧನನಿಗೆ ಸಂತೋಷವಾಯಿತು. ಆದರೆ ಅಸಿತ ಮಹರ್ಷಿಯು ನುಡಿದಿದ್ದ ಭವಿಷ್ಯವಾಣಿಯು ಸದಾ ಅವನನ್ನು ಕಾಡುತ್ತಿತ್ತು. ಮಹರ್ಷಿಯ ಭವಿಷ್ಯವಾಣಿಯು ನಿಜವಾಗುವುದನ್ನು ತಪ್ಪಿಸುವ ಉದ್ದೇಶದಿಂದ ಸದಾ ಸಿದ್ಧಾರ್ಥನನ್ನು ಲೌಕಿಕ ಜಗತ್ತಿನ ಸುಖಭೋಗದಲ್ಲಿ ತೇಲಾಡುವಂತೆ ಮಾಡಲು ರಾಜನು ಯೋಜನೆಯೊಂದನ್ನು ರೂಪಿಸಿದನು. ಶುದ್ಧೋಧನನು ತನ್ನ ಪುತ್ರ ಸಿದ್ಧಾರ್ಥನಿಗಾಗಿ ಋತುಮಾನಗಳಿಗೆ ಅನುಗುಣವಾಗಿ ಚಳಿಗಾಲ, ಬೇಸಿಗೆ ಮತ್ತು ಮಳೆಗಾಲಕ್ಕೆ ತಕ್ಕ ವೈಭವೋಪೇತವಾದ ಮೂರು ಅರಮನೆಗಳನ್ನು ನಿರ್ಮಿಸಿ ಭೋಗದ ಬದುಕಿಗೆ ಅವಶ್ಯಕವಾದ ಸಕಲವನ್ನೂ ಅಲ್ಲಿ ವ್ಯವಸ್ಥೆ ಮಾಡಿದನು. ಅರಮನೆಗಳ ಬದಿಯಲ್ಲಿ ಸುಂದರ ಉದ್ಯಾನ, ಬಗೆ ಬಗೆಯ ಹೂಗಳು ಮತ್ತು ವಿವಿಧ ರೀತಿಯ ಮರಗಳೂ ಇದ್ದವು. ತಮ್ಮ ಕುಲಪುರೋಹಿತ ಉದಯನ ಎಂಬಾತನೊಂದಿಗೆ ಸಮಾಲೋಚಿಸಿ ರಾಜಕುಮಾರನ ಬಳಿ ಸದಾ ಸುಂದರವಾದ ಹದಿಹರೆಯದ ಯುವತಿಯರು ಇರುವಂತೆ ಒಂದು ಅಂತಃಪುರವನ್ನು ನಿರ್ಮಿಸಲು ತೀರ್ಮಾನಿಸಿದನು. ಶುದ್ಧೋಧನನು ಕುಲಪುರೋಹಿತರನ್ನು ತನ್ನ ಬಳಿ ಕರೆಯಿಸಿಕೊಂಡು ಯುವತಿಯರು ರಾಜಕುಮಾರನನ್ನು ವಿಷಯಾಸಕ್ತನಾಗುವಂತೆ ಪ್ರಚೋದಿಸಲು ಅವರಿಗೆ ತಕ್ಕ ತರಬೇತಿಯನ್ನು ನೀಡುವಂತೆ ಆಜ್ಞಾಪಿಸಿದನು. ಇದಕ್ಕಾಗಿ ಸುಂದರ ಹಾಗೂ ಮಾದಕ ಯುವತಿಯರನ್ನು ಆಯ್ಕೆ ಮಾಡಿದ ಕುಲಪುರೋಹಿತನು ಯುವತಿಯರು ಯುವರಾಜನನ್ನು ಹೇಗೆ ಪ್ರಲೋಭನೆಗೆ ಒಳಪಡಿಸಬೇಕು ಎಂಬ ಬಗ್ಗೆ ಮೊದಲಿಗೆ ಸಲಹೆ ನೀಡಿದನು. ಅವನು ಯುವತಿಯರನ್ನು ಉದ್ದೇಶಿಸಿ, ನೀವೆಲ್ಲರೂ ವಶೀಕರಣ ವಿದ್ಯೆಯಲ್ಲಿ ನಿಪುಣೆಯರಾಗಿದ್ದೀರಿ. ಕಾಮಕೇಳಿಯ ಭಾಷೆಯೂ ನಿಮಗೆ ಗೊತ್ತಿದೆ. ನೀವು ಸೌಂದರ್ಯವತಿಯರು ಮಾತ್ರವಲ್ಲದೆ ಪುರುಷನನ್ನು ಆಕರ್ಷಿಸುವ ಕಲೆಯಲ್ಲಿಯೂ ನಿಪುಣೆಯರಾಗಿದ್ದೀರಿ. ನೀವು ನಿಮ್ಮ ಮಾದಕ ನೋಟದಿಂದ ವೈರಾಗಿಗಳಾಗಿರುವ ಋಷಿಗಳನ್ನು ಮತ್ತು ಸ್ವರ್ಗಲೋಕದ ಸುಂದರಿಯರಿಗೆ ಒಲೆದಿರುವ ದೇವತೆಗಳನ್ನು ನಿಮ್ಮ ಮೋಹಪಾಶದಲ್ಲಿ ಬಂಧಿಸಬಲ್ಲಿರಿ. ಹೃದಯದಲ್ಲಿ ಮೋಹಕ ಭಾವನೆಗಳನ್ನು ಸೃಷ್ಟಿಸುವ ನಿಮ್ಮ ಚಾತುರ್ಯ, ನಿಮ್ಮ ಬೆಡಗು ಬಿನ್ನಾಣ ನಿಮ್ಮ ದೇಹಸಿರಿ ಮತ್ತು ಸೌಂದರ್ಯ ಇವುಗಳಿಗೆ ಮಹಿಳೆಯರೇ ಮರುಳಾಗಬಲ್ಲರು. ಇನ್ನು ಪುರುಷರ ಪಾಡೇನು? ನಿಮ್ಮಲ್ಲಿ ಪ್ರತಿಯೊಬ್ಬರೂ ನಿಮ್ಮದೇ ಆದ ರೀತಿಯಲ್ಲಿ ಕೌಶಲ್ಯವನ್ನು ಸಾಧಿಸಿದ್ದೀರಿ. ನಮ್ಮ ಯುವರಾಜನ ಮನಸ್ಸನ್ನು ಗೆದ್ದು ನಿಮ್ಮ ಪ್ರೇಮ ಪಾಶದಲ್ಲಿ ಅವನನ್ನು ಬಂಧಿಸುವುದು ನಿಮಗೆ ಅಸಾಧ್ಯವಾದ ಸಂಗತಿಯೇನಲ್ಲ. ಪ್ರೇಮದ ಅನುಭವವಿಲ್ಲದ ನವವಧು ನಾಚಿಕೆಯಿಂದ ಕಣ್ಣು ಮುಚ್ಚಿ ಕೂರುವಂತಹ ನಡವಳಿಕೆಯು ನಿಮಗೆ ಶೋಭೆ ತರುವುದಿಲ್ಲ. ಈ ಯುವರಾಜನ ಅಂತಸ್ತು ಮತ್ತು ಕೀರ್ತಿ ಅದೆಷ್ಟೇ ದೊಡ್ಡದಾಗಿರಲಿ, ನಿಮ್ಮೊಳಗಿರುವ ಚುಂಬಕವಾದ ಸ್ತ್ರೀ ಶಕ್ತಿ ಅಪಾರವಾದದ್ದು ಎಂಬ ದೃಢ ನಂಬಿಕೆ ಸದಾ ನಿಮ್ಮ ಮನಸ್ಸಿನಲ್ಲಿರಲಿ. ಬಹಳ ಹಳೆಯ ಕಾಲದಲ್ಲಿ ಹಿಂದೆ ದೇವತೆಗಳೂ ಸೋಲಿಸಲಾಗದ ಮಹರ್ಷಿಯೊಬ್ಬನನ್ನು ಕಾಶಿ ಎಂಬ ಸುಂದರ ವೇಶ್ಯೆಯೊಬ್ಬಳು ಮೋಹಿಸಿ ಗೆದ್ದಳು. ಅವನನ್ನು ಸಂಪೂರ್ಣವಾಗಿ ಆಕ್ರಮಿಸಿಕೊಂಡಳು. ಮಹಾನ್ ತಪಸ್ವಿ ಎಂದು ಹೆಸರಾಗಿದ್ದ ವಿಶ್ವಾಮಿತ್ರನು ತಪಸ್ಸಿನಲ್ಲಿ ಮೈಮರೆತಿದ್ದಾಗ ಘೃತಾಚಿ ಎಂಬ ಹೆಸರಿನ ಅಪ್ಸರೆಯು ಅವನನ್ನು ಸೆರೆಹಿಡಿದು ಹತ್ತು ವರ್ಷಗಳ ಕಾಲ ಅರಣ್ಯದಲ್ಲಿ ಬಂಧಿಸಿಟ್ಟಿದ್ದಳು. ಅನೇಕ ಋಷಿಗಳನ್ನು ಈ ರೀತಿಯಲ್ಲಿ ಮಹಿಳೆಯರು ತಮ್ಮ ಪ್ರೇಮ ಪಾಶದಲ್ಲಿ ಬಂಧಿಸಿರುವಾಗ ಯೌವನದ ಆರಂಭದ ಹಂತದಲ್ಲಿರುವ ಕೋಮಲ ಶರೀರದ ಈ ನಮ್ಮ ಯುವರಾಜನ ಪಾಡೇನು? ವಸ್ತುಸ್ಥಿತಿ ಈ ರೀತಿ ಇರುವಾಗ ನಿಮ್ಮ ಪೂರ್ಣ ಪ್ರಯತ್ನಗಳ ಮೂಲಕ ರಾಜನ ವಂಶವೃಕ್ಷ ಸ್ಥಗಿತವಾಗದಂತೆ ನೋಡಿಕೊಳ್ಳಿ. ಒಬ್ಬ ಸಾಧಾರಣವಾದ ಮಹಿಳೆಯು ಒಬ್ಬ ಸಾಮಾನ್ಯ ಪುರುಷನನ್ನು ಮೋಹಪರವಶನಾಗುವಂತೆ ಮಾಡಬಲ್ಲಳು. ಆದರೆ ಸಮಚಿತ್ತದ ಪುರುಷರನ್ನು ತಮಗೆ ಒಲಿಯುವಂತೆ ಮಾಡುವವರು ಮಾತ್ರ ನಿಜವಾದ ಮಹಿಳೆಯರಾಗುತ್ತಾರೆ ಎಂದನು. ಖಂಡ ಹತ್ತು. ರಾಜಕುಮಾರನ ಮನ ಗೆಲ್ಲಲು ವಿಫಲರಾದ ಯುವತಿಯರು. ಕುಲಪುರೋಹಿತ ಉದಯನನ ಮಾತುಗಳಿಂದ ಉತ್ತೇಜಿತರಾದ ಯುವತಿಯರು ಆತ್ಮವಿಶ್ವಾಸದಿಂದ ರಾಜಕುಮಾರ ಸಿದ್ಧಾರ್ಥನ ಮನಸ್ಸನ್ನು ಗೆಲ್ಲಲು ಪ್ರಯತ್ನಿಸಿದರು. ಆಕರ್ಷಕವಾದ ವಾರೆನೋಟ, ತಿದ್ದಿದ ಹುಬ್ಬು, ಮೋಹಕವಾದ ಮುಗುಳುನಗೆ, ನಾಜೂಕಾದ ನಡೆನುಡಿ ಇವೆಲ್ಲ ಇದ್ದರೂ ಯುವತಿಯರಲ್ಲಿ ಸಿದ್ಧಾರ್ಥನನ್ನು ಗೆಲ್ಲುವ ಬಗ್ಗೆ ಅಂತಹ ವಿಶ್ವಾಸವೇನೂ ಇರಲಿಲ್ಲ. ಆದರೆ ಯುವತಿಯರು ಕುಲಪುರೋಹಿತನಿಂದ ಧೈರ್ಯಗೊಂಡು ರಾಜಕುಮಾರನ ಮೃದು ಸ್ವಭಾವವನ್ನು ಅರಿತು ಮಾದಕ ಮತ್ತು ಪ್ರಣಯ ಚೇಷ್ಟೆಗಳಿಂದ ಅವನನ್ನು ಗೆಲ್ಲುತ್ತೇವೆ ಎಂಬ ಆತ್ಮವಿಶ್ವಾಸವನ್ನು ಬಹುಬೇಗನೆ ಗಳಿಸಿಕೊಂಡರು. ಆನಂತರ ಕಾರ್ಯಪ್ರವೃತ್ತರಾದ ಯುವತಿಯರು ಹಿಮವತ್ ಅರಣ್ಯ ಪ್ರದೇಶದಲ್ಲಿ ಹೆಣ್ಣಾನೆಗಳ ಹಿಂಡಿನೊಂದಿಗೆ ಮದಗಜವು ಅಡ್ಡಾಡುವಂತೆ ರಾಜಕುಮಾರನು ಅರಣ್ಯದಲ್ಲಿ ವಿಹರಿಸುವಂತೆ ಮಾಡುವಲ್ಲಿ ಯಶಸ್ವಿಯಾದರು. ಆ ವೇಳೆಯಲ್ಲಿ ಯುವರಾಜನಾದ ಸಿದ್ಧಾರ್ಥನು ಆ ಭವ್ಯವಾದ ವನದಲ್ಲಿ ಅಪ್ಸರೆಯರಿಂದ ಸುತ್ತುವರೆಯಲ್ಪಟ್ಟ ಸೂರ್ಯನಂತೆ ಪ್ರಕಾಶಿಸತೊಡಗಿದನು. ಹಲವು ಯುವತಿಯರು ಕಾಮೋದ್ರೇಕಗೊಂಡು ರಾಜಕುಮಾರನನ್ನು ಅಪ್ಪಿಕೊಂಡು ತಮ್ಮ ತುಂಬು ಸ್ತನಗಳಿಂದ ಮೃದುವಾಗಿ ಒತ್ತತೊಡಗಿದರು. ಕೆಲವರು ತಾವು ಜಾರಿ ಬೀಳುವಂತೆ ನಟಿಸುತ್ತಾ ಬಳ್ಳಿಯಂತೆ ಇದ್ದ ತಮ್ಮ ನೀಳವಾದ ತೋಳುಗಳಿಂದ ಅವನನ್ನು ಬಿಗಿದಪ್ಪಿದರು. ಇನ್ನು ಕೆಲವರ ಬಾಯಿಂದ ಮಧುರವಾದ ಮದ್ಯದ ವಾಸನೆ ಬರುತ್ತಿತ್ತು. ಅವರ ಕೆಳದುಟಿಗಳು ತಾಮ್ರದಂತೆ ಕೆಂಪಾಗಿದ್ದವು. ಕೆಲವು ಯುವತಿಯರು ತಮ್ಮ ಶರೀರಕ್ಕೆ ಸುಗಂಧ ದ್ರವ್ಯಗಳನ್ನು ಲೇಪಿಸಿಕೊಂಡು ರಾಜಕುಮಾರನ ಎರಡು ಕೈಗಳನ್ನೂ ತಮ್ಮ ಕೈಗಳಲ್ಲಿ ಹಿಡಿದುಕೊಂಡು, ನಾವಿಬ್ಬರೂ ಜೊತೆಗೂಡಿ ಪ್ರೇಮ ಸಲ್ಲಾಪದಲ್ಲಿ ತೊಡಗೋಣ ಬನ್ನಿ ಎಂದು ಅಪ್ಪಣೆಯ ದನಿಯಲ್ಲಿ ಹೇಳುತ್ತಿದ್ದರು. ಇನ್ನೊಬ್ಬಳು ತಾನು ಧರಿಸಿದ್ದ ನೀಲವರ್ಣದ ಮೇಲುಡುಗೆಯನ್ನು ಉದ್ದೇಶಪೂರ್ವಕವಾಗಿ ಕೆಳಕ್ಕೆ ಜಾರಿಸುತ್ತಾ ಹೊಳೆಯುತ್ತಿದ್ದ ತನ್ನ ದಂತ ಪಂಕ್ತಿಗಳ ನಡುವೆ ನಾಲಿಗೆಯನ್ನು ಹೊರಹಾಕುತ್ತಾ ಪ್ರೇಮಕ್ಕಾಗಿ ಹಾತೊರೆಯತೊಡಗಿದಳು. ಇದು ರಾತ್ರಿಯ ಹೊತ್ತು ಫಳ್ಳನೆ ಹೊಳೆಯುವ ಬೆಳಕಿನಂತೆ ಕಾಣುತ್ತಿತ್ತು. ತೆಳ್ಳನೆಯ ಪಾರದರ್ಶಕವಾದ ಉಡುಗೆಯನ್ನು ಧರಿಸಿದ್ದ ಹಲವರು ತಮ್ಮ ದೇಹಸಿರಿಯನ್ನು ಪ್ರದರ್ಶಿಸುತ್ತಾ ಚಿನ್ನದ ಕಾಲ್ಗೆಜ್ಜೆಗಳ ಸದ್ದಿನೊಂದಿಗೆ ಅವನ ಸುತ್ತಾ ಸುಳಿದಾಡಿದರು. ಉಳಿದವರು ಮಾವಿನ ಎಲೆಗಳ ಗೊಂಚಲನ್ನು ಕೈಯಲ್ಲಿ ಹಿಡಿದುಕೊಂಡು ತಮ್ಮ ತುಂಬಿದ ಎದೆಗಳನ್ನು ಚಿನ್ನದ ಕಲಶದಂತೆ ಪ್ರದರ್ಶಿಸಿದರು. ಕಮಲದ ಆಕಾರದ ಹಾಸಿಗೆಯಿಂದ ಮೇಲೆದ್ದು ಬಂದ ಕಮಲದಂಥ ಕಣ್ಣಿನ ಯುವತಿಯರು ಕಮಲದ ಹೂಗಳನ್ನು ಕೈಯಲ್ಲಿ ಹಿಡಿದುಕೊಂಡು ಕಮಲದಂತಹ ಮುಖವುಳ್ಳ ರಾಜಕುಮಾರನ ಪಕ್ಕದಲ್ಲಿ ಕಮಲದ ಹೂವಿನಿಂದ ಉದ್ಭವಿಸಿದ ದೇವತೆಯಾದ ಪದ್ಮಳಂತೆ ನಿಂತರು. ಹಾಡುಗಳು ಮತ್ತು ಸಂಗೀತದ ಮಾಧುರ್ಯದೊಂದಿಗೆ ಹಾವಭಾವಗಳನ್ನು ಪ್ರದರ್ಶಿಸುತ್ತಾ ತಮ್ಮ ವಯ್ಯಾರದ ಮಾತುಗಳೊಂದಿಗೆ ನೀನು ತುಂಬಾ ಭಾವಜೀವಿ ಎಂದು ಆತನನ್ನು ಪ್ರಚೋದಿಸುತ್ತಿದ್ದರು. ಒಬ್ಬಾಕೆಯು ಹೊಳೆಯುವ ತನ್ನ ಮುಖಾರವಿಂದವನ್ನು ತನ್ನೆರಡೂ ಕೈಗಳಿಂದ ಮುಚ್ಚಿಕೊಂಡಂತೆ ಮಾಡಿ ಕಣ್ಣಿನ ಹುಬ್ಬುಗಳನ್ನು ಹಾರಿಸುತ್ತಾ ಆತನ ವ್ಯಕ್ತಿತ್ವವನ್ನು ಅನುಕರಣೆ ಮಾಡುತ್ತಿದ್ದಳು. ಉಬ್ಬಿದಂತಹ ಎದೆಯುಳ್ಳ ಮತ್ತೊಬ್ಬಳು ತನ್ನ ಕಿವಿಯ ಆಭರಣಗಳನ್ನು ಅತ್ತಿತ್ತ ಕುಣಿಸುತ್ತಾ ಜೋರಾಗಿ ನಗುತ್ತಾ, ನನ್ನನ್ನು ಹಿಡಿಯಬಲ್ಲರಾ ಸ್ವಾಮಿ ಎಂದು ರಾಜಕುಮಾರನನ್ನು ಪ್ರಚೋದಿಸುತ್ತಿದ್ದಳು. ಕೆಲವರು ಹೂವಿನ ಹಾರಗಳೊಂದಿಗೆ ಆತನನ್ನು ಬಂಧಿಸಿದರೆ ಮತ್ತೆ ಹಲವು ಯುವತಿಯರು ಮಾವುತನು ತನ್ನ ಅಂಕುಶದಿಂದ ಆನೆಯನ್ನು ಶಿಕ್ಷಿಸುವಂತೆ ತಮ್ಮ ಮೃದುವಾದ ಹಾಗೂ ಕಠಿಣ ನುಡಿಗಳಿಂದ ರಾಜಕುಮಾರನನ್ನು ಕೆರಳಿಸುತ್ತಿದ್ದರು. ಒಬ್ಬಳು ಮಾವಿನ ತಳಿರನ್ನು ಕೈಯಲ್ಲಿ ಹಿಡಿದು ಮದೋನ್ಮತ್ತಳಾಗಿ ಕುಣಿಯುತ್ತಾ, ಹ್ಮ್, ಈ ಹೂವು ಯಾರದು ಎಂದು ರಾಜಕುಮಾರನನ್ನು ಕೆಣಕುತ್ತಿದ್ದಳು. ಮತ್ತೊಬ್ಬಳು ಪುರುಷರ ಶೈಲಿಯಲ್ಲಿ ಹೆಜ್ಜೆ ಹಾಕುತ್ತಾ, ಒಬ್ಬ ಸ್ತ್ರೀ ನಿನ್ನನ್ನು ಗೆದ್ದಿದ್ದಾಳೆ, ಹೋಗಿ ಈ ಜಗತ್ತನ್ನು ಗೆದ್ದು ಬಾ ಎಂದು ನುಡಿದಳು. ಉನ್ಮತ್ತಗೊಂಡ ತರುಣಿಯೊಬ್ಬಳು ನೀಲವರ್ಣದ ತನ್ನ ಕಮಲದಂತಹ ಕಣ್ಣುಗಳನ್ನು ಅತ್ತಿತ್ತ ತಿರುಗಿಸುತ್ತಾ ಅಸ್ಪಷ್ಟವಾದ ನುಡಿಗಳಿಂದ ರಾಜಕುಮಾರನನ್ನು ಉದ್ದೇಶಿಸಿ ಈ ರೀತಿ ನುಡಿದಳು. ನೋಡು ನನ್ನ ದೊರೆಯೇ, ಇಲ್ಲಿ ನೋಡು. ಈ ಮಾವಿನ ಮರವು ಜೇನಿನ ಪರಿಮಳದಿಂದ ಕೂಡಿರುವ ಹೂಗಳಿಂದ ತುಂಬಿದೆ. ಇಲ್ಲಿ ಆ ಕೋಗಿಲೆಯು ತಾನು ಸುವರ್ಣ ಪಂಜರದಲ್ಲಿ ಬಂದಿಯಾಗಿರುವಂತೆ ಹಾಡುತ್ತಿದೆ. ಪ್ರೇಮಿಗಳ ವಿರಹ ವೇದನೆಯನ್ನು ಹೆಚ್ಚು ಮಾಡುವ ಈ ಅಶೋಕ ವೃಕ್ಷವನ್ನೊಮ್ಮೆ ಬಂದು ನೋಡು. ಇಲ್ಲಿನ ದುಂಬಿಗಳು ಅಗ್ನಿ ಜ್ವಾಲೆಗೆ ಸಿಲುಕಿ ಆರ್ತನಾದ ಹೊರಡಿಸುತ್ತಿರುವಂತೆ ಕಾಣುತ್ತಿದೆ. ಬಾ, ಇಲ್ಲಿ ನೋಡು. ಮಾವಿನ ರೆಂಬೆಯೊಂದನ್ನು ತಬ್ಬಿ ಆಶ್ರಯಿಸಿರುವ ತಿಲಕ ವೃಕ್ಷವು ಹಳದಿ ವರ್ಣದ ಸುಗಂಧ ದ್ರವ್ಯಗಳಿಂದ ಶೃಂಗರಿಸಲ್ಪಟ್ಟ ಹೆಣ್ಣೊಬ್ಬಳಿಂದ ಆಲಂಗಿಸಲ್ಪಟ್ಟ ಶ್ವೇತವಸ್ತ್ರಧಾರಿ ಪುರುಷನಂತೆ ಕಾಣುತ್ತಿದೆ. ಹೂ ತುಂಬಿದ ಕುರುಬಾಕ ವೃಕ್ಷವು ತನ್ನ ಪರಿಮಳದಿಂದ ಪ್ರಕಾಶಿಸುತ್ತಿದ್ದು ಹೆಣ್ಣಿನ ಉಗುರಿನ ಬಣ್ಣಕ್ಕೆ ನಾಚಿ ಬಾಗಿ ನಿಂತಿದೆ ಎಂಬಂತೆ ಕಾಣುತ್ತಿದೆ. ಇಲ್ಲಿ ಬಂದು ನೋಡು ರಾಜಕುಮಾರ, ಮೈತುಂಬಾ ಚಿಗುರು ಹೊದ್ದಿರುವ ಈ ಎಳೆಯ ಅಶೋಕ ವೃಕ್ಷವು ನಮ್ಮ ಹಸ್ತದ ಸೌಂದರ್ಯಕ್ಕೆ ನಾಚಿ ನಿಂತಿರುವಂತೆ ಕಾಣುತ್ತಿದೆ. ಈ ಸರೋವರವನ್ನು ನೋಡು. ಸಿಂಧುರವಾದ ಲತೆಗಳಿಂದ ಅಮೃತವಾದ ಈ ಕೊಳವು ಶ್ವೇತಾಂಬರಿಯಾದ ಸುಂದರ ಯುವತಿಯೊಬ್ಬಳು ಸುಖಾಸೀನಳಾಗಿರುವಂತೆ ಕಾಣುತ್ತಿದೆ. ಮಹಿಳೆಯರ ಸಾರ್ವಭೌಮತ್ವದ ಮಹಿಮೆ ಹೇಗಿದೆ ನೋಡು. ಆ ನೀರಿನಲ್ಲಿ ಬಾತುಕೋಳಿಯೊಂದು ತನ್ನ ಸಂಗಾತಿಯ ಹಿಂದೆ ಸೇವಕನಂತೆ ಹಿಂಬಾಲಿಸಿ ಹೋಗುತ್ತಿದೆ. ಉನ್ಮತ್ತಗೊಳಿಸುವ ಕೋಗಿಲೆಯೊಂದರ ನಾದ ಮಾಧುರ್ಯಕ್ಕೆ ಮನಸೋತ ಮತ್ತೊಂದು ಕೋಗಿಲೆಯು ಏರು ಧ್ವನಿಯಲ್ಲಿ ಕೂಗುತ್ತಿರುವುದನ್ನು ಕಿವಿಗೊಟ್ಟು ಕೇಳು ಬಾ. ಮಧುರವಾದ ಈ ಇಂಚರವು ಜಗತ್ತಿನಲ್ಲಿ ವಸಂತ ಋತುವನ್ನು ಸೃಷ್ಟಿಸುವ ಪಕ್ಷಿ ಸಂಕುಲದ ಮಾತುಕತೆಯೇ ಹೊರತು ನಾನು ಮಾತ್ರ ಬುದ್ಧಿವಂತ ಎಂದು ಭ್ರಮಿಸುವ ಮನುಷ್ಯನ ಆಲೋಚನೆಯಿಂದ ಬಂದುದಲ್ಲ. ಈ ರೀತಿಯಲ್ಲಿ ಪ್ರೇಮೋನ್ಮಾದದ ಚಟುವಟಿಕೆಗಳ ಮೂಲಕ ಯುವತಿಯರು ರಾಜಕುಮಾರನ ಮೇಲೆ ನಾನಾ ರೀತಿಯ ದಾಳಿಯ ಪ್ರಯೋಗ ನಡೆಸಿದರು. ಆದರೆ ಈ ಎಲ್ಲಾ ರೀತಿಯ ಪ್ರಚೋದನೆಯ ನಡುವೆ ಆತ್ಮಸಂಯಮವನ್ನು ಗಳಿಸಿದ್ದ ರಾಜಕುಮಾರ ಸಿದ್ಧಾರ್ಥನು ಅವುಗಳಿಂದ ಉತ್ತೇಜಿತನಾಗಿ ಯಾವುದೇ ರೀತಿಯ ಸಂತೋಷವನ್ನೂ ಪಡೆಯಲಿಲ್ಲ ಅಥವಾ ಅವರತ್ತ ಕಿರುನಗೆಯನ್ನೂ ಬೀರಲಿಲ್ಲ. ಆ ಯುವತಿಯರ ನೈಜ ಸ್ವರೂಪವನ್ನು ತಿಳಿದಿದ್ದ ರಾಜಕುಮಾರನಾದ ಸಿದ್ಧಾರ್ಥನು ಸ್ವಲ್ಪವೂ ವಿಚಲಿತನಾಗದೆ ದೃಢವಾದ ಚಿತ್ತದಿಂದ ಧ್ಯಾನಸ್ಥನಾಗಿ ಕುಳಿತು ಚಿಂತಿಸುತ್ತಿದ್ದನು. ಯೌವನ ಎಂಬುದು ಕೇವಲ ತಾತ್ಕಾಲಿಕವಾದುದು, ನಶ್ವರವಾದುದು. ಮುಪ್ಪು ಈ ಎಲ್ಲ ಸೌಂದರ್ಯವನ್ನು ನಾಶಗೊಳಿಸುತ್ತದೆ ಎಂಬ ಅರಿವು ಈ ಹೆಣ್ಣು ಮಕ್ಕಳಿಗೆ ಏಕಿಲ್ಲ? ಇಂತಹ ಪ್ರಲೋಭನೆಗಳು ಮತ್ತು ಪ್ರೇಮದ ಚೆಲ್ಲಾಟಗಳು ತಿಂಗಳು ಮಾತ್ರವಲ್ಲದೆ ವರ್ಷಗಟ್ಟಲೆ ನಡೆದರೂ ಇವು ಸಿದ್ಧಾರ್ಥನ ಮೇಲೆ ಯಾವುದೇ ರೀತಿಯ ಪರಿಣಾಮವನ್ನೂ ಬೀರಲು ಸಾಧ್ಯವಾಗಲಿಲ್ಲ. ಧನ್ಯವಾದ.